ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೇವೆ.
ಅಕ್ಕ ಅಕ್ಕ ವಾಚಿದೆ
ಹಾಗೆ ಇವತ್ತು ಸಂಡೇ ಸಂಜೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ.
ಬರಂದಿ ಬರಂದಿ
ಯಾಕಂತ ಹೇಳಿದರೆ ಇವತ್ತು ಇಡೀ ದಿನ ನಾವು ಬ್ಯುಸಿ ಇದ್ದೆವು. ನನಗೆ ಸಿಗೋದೊಂದು ಸಂಡೇ ಮಾತ್ರ ವ್ಲಾಗ್ ಮಾಡಲಿಕ್ಕೆ. ಹಾಗೆ ಸಂಡೇ ನಾವು ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ನಾನಿವತ್ತು ಸಂಜೆ ವಿಡಿಯೋ ಮಾಡುವ ಅಂತ ಹೇಳಿ ಹೊರಟಿದ್ದೇನೆ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.
ಮಾಡಿ.
ಇವತ್ತು ಒಂದು ವಸ್ತು ತಕೊಂಡು ಬಂದಿದ್ದೇವೆ ನಾವು. ಏನು ಅಂತ ಹೇಳಿದರೆ ಮೊಬೈಲ್ ಒಂದು ಪರ್ಚೇಸ್ ಮಾಡಿದ್ದಾಯ್ತಾ ಇವತ್ತು. ನನ್ನ ಹತ್ರ ಒಳ್ಳೆ ಮೊಬೈಲೇ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ. ಅದು ಕೆಳಗೆ ಬಿದ್ದು ಬಿದ್ದು ಅದರ ಕ್ಯಾಮ್ರಾ ಎಲ್ಲ ಒಡೆದೋಗಿತ್ತು. ಹಾಗೆ ನನಗೆ ಯಾವುದು ಫೋಟೋ ವೀಡಿಯೋ ಎಲ್ಲ ತೆಗಿಲಿಕ್ಕೆ ಅದರಲ್ಲಿ ಆಗ್ತಾನೆ ಇರಲಿಲ್ಲ. ಹಾಗೆ ಇವತ್ತು ಮೊಬೈಲ್ ತಗೊಂಡು ಬಂದ್ವಿ. ಹಾಗೆ ಓಪೋ ಮೊಬೈಲ್ ತಗೊಂಡದ್ದು, ಓಪೋ ಎಫ್ ಟ್ವೆಂಟಿ ಸೆವೆನ್ ಅಂತ ಹೇಳಿ. ಅದಕ್ಕೆ ಅಮೌಂಟ್ ಎಷ್ಟು ಅಂದರೆ ಟ್ವೆಂಟಿ ಒನ್ ತೌಸಂಡ್ ಆಯಿತು. ಇಲ್ಲೇ ನಮ್ಮದು ಬಿ ಸಿ ರೋಡಲ್ಲಿ ಆಳ್ವಾಸ್ ಮೊಬೈಲ್ ಅಂತ ಇದೆ, ನಮ್ಮೂರಿನವರವರು ಆ ಮೊಬೈಲ್ ಶಾಪಿಂದ ಮೊಬೈಲನ್ನು ಪರ್ಚೇಸ್ ಮಾಡಿದ್ದೇನೆ. ಯಾರಿಗಾದರೂ ಮೊಬೈಲ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಹಾಗೇ ಇವತ್ತು ನೋಡಿ ನನ್ನ ದೊಡ್ಡ ಮಗಳು ಮತ್ತು ಚಿಕ್ಕ ಮಗಳು ಇಬ್ಬರು ಕೂಡ ಇದ್ದಾರೆ ಒಟ್ಟಿಗೆ. ನಾನು ಡೈಲಿ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಳ್ತೇನೆ, ಬಟ್ ನನಗೆ ಕಂಟೆಂಟೇ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಯಾವುದು ಯಾವ ಥರ ವೀಡಿಯೋ ಮಾಡಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಡೈಲಿ ನಾವು ಮಾಡುವಂಥ ರೂಟೀನನ್ನು ಯಾಕೆ ತೋರಿಸೋದಲ್ವ? ನಾವು ಗುಡಿಸೋದು ಇರಲಿ, ಒರೆಸೋದು ಇರಲಿ, ಅದೆಲ್ಲ ನಾವು ತೋರಿಸಿದರೆ ವೇಸ್ಟ್ ಅಲ್ವಾ? ಏನಾದರೂ ಒಂದು ಕಂಟೆಂಟ್ ಬೇಕು ವೀಡಿಯೋ ಮಾಡಬೇಕು ಅಂತಾದರೆ.
ಐಡಿಯಾ
ಕಂಟೆಂಟ್ ಇದ್ದರೆ ಮಾತ್ರ ನಮಗೆ ವೀಡಿಯೋ ಮಾಡ್ಬೋದು. ಸುಮ್ಮನೆ ಸುಮ್ಮನೆ ನಾನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಹೇಳಿ ವೀಡಿಯೋ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಹಾಗೆ ನಿಮಗೆ ಯಾವುದಾದ್ರೂ ಕಂಟೆಂಟ್ ಬೇಕು ಅಂತಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯವಾದರೆ ನೀವು ಹೇಳಿದಂಥ ಕಂಟೆಂಟನ್ನು ನಾನು ಲಾ ವೀಡಿಯೋ ಮಾಡಿ ಹಾಕ್. ಎಂಥದಿಯಾ ಉಪದ್ರ ಮಾಡುದಾ?
ಎಷ್ಟು ಪೋಖ್ರಿ ಮಾಡ್ತಿ, ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ.
ನಮ್ಮ ದಿಯ ಜೋರ ಧನ್ಯ ಜೋರ?
ದಿಯಾ ಜೋರ್.
ಹೌದನ್ನ ದಿಯಾ?
ಅಲ್ಲ ಧನ್ಯ.
ಹಾಂ, ಅಲ್ಲ, ಏನು ಅಂತ ಹೇಳಿದರೆ ಇಬ್ಬರು ಕೂಡ ಜಗಳ ಮಾಡ್ತಾ ಇರ್ತಾರೆ ಆಯಿತಾ.
ಅಲ್ಲ ಅಲ್ಲ, ನಾನಲ್ಲ, ನಾನು ಪಾಪ.
ಅವರನ್ನು ಇಬ್ಬರನ್ನು ಮೇಂಟೈನ್ ಮಾಡಬೇಕಾದ್ರೆ ಭಾರಿ ಕಷ್ಟ. ಧನ್ಯನಿಗೆ ಮತ್ತು ದಿಯನಿಗೆ ಏಜ್ ಡಿಫರೆನ್ಸ್ ತುಂಬ ಇದೆ, ಆದರೆ ಇವರು ಇಬ್ಬರು ಒಂದೇ ಥರ ಜಗಳ ಮಾಡೋದು, ಪೆಟ್ಟು ಮಾಡಿಕೊಂಡಿರೋದು ಆಯಿತಾ.
ಇಲ್ಲಿ ನೋಡ,
ಇಬ್ಬರು ಒಂದೊಂದು ಸಲ ಇಬ್ಬರು ಜಗಳ ಮಾಡಿ ಪೆಟ್ಟು ಪೆಟ್ಟು ಮಾಡಿಕೊಳ್ತಾರೆ.
ನಗಡುದು ನೋಡು.
ಹಾಗೆ ಒಂದೊಂದು ಸಲ ನೋಡಿದರೆ ಇಬ್ಬರು ಕೂಡ ಭಾರಿ ಕ್ಲೋಸ್ ಆಯಿತಾ.
ಎಂತ ಗೊತ್ತಾ, ನಾನು ಫಸ್ಟ್ ಜಗಳ ಮಾಡ್ಲಿಕ್ಕೆ ಬರೋದಲ್ಲ, ಇವಳೇ ಕ್ಯೂಟ್ ಬೇಬಿ ಜಗಳ ಮಾಡ್ಲಿಕ್ಕೆ ಬರೋದು ಗೊತ್ತಾ.
ಹೌದನಾ?
ಅಲ್ಲ ಆ ಕಡೆ.
ಸುಮ್ಮನೆ ಸುಮ್ಮನೆ ಹೊಡಿತಾ ಹೋಗುದು.
ನೋಡಿ, ನಿನ್ನ ಕಂಪ್ಲೇಂಟ್ ಅಕ್ಕ ಮಾಡ್ತಿದ್ದಾಳೆ, ನೀನೆಂತ ಅಂತ ಹೇಳು, ಇಲ್ಲದಿದ್ರೆ ಎಲ್ಲ ನೋಡು ನಿನ್ನ ಸಬ್ಸ್ಕ್ರೈಬರ್ ಎಲ್ಲ ನೀನೇ ಜೋರು ಅಂತ ಹೇಳ್ತಾರೆ. ಹೇಳುದಿಯಾ ಎಂತ? ಸರಿ ಕೂತ್ಕೋ.
ಸರಿ ಕೂತ್ಕೋ, ಇಲ್ಲಿ ಬಾ, ಹಿಂದೆ ಬಾ.
ಎಲ್ಲ.
ಈಗ ಇಲ್ಲಿ ಪಾಪ, ಮತ್ತೆ ನೋಡಿದ್ರೆ ಉಂಟಲ್ಲ ಇವಳ ಅವಸ್ಥೆ ಯಾರಿಗೆ ಸಹ ಗೊತ್ತಾಗುದಿಲ್ಲ.
ಉಪದ್ರ ಅಲ್ಲ, ಉಪದ್ರ ತುಂಬ ಅಂದರೆ ತುಂಬ ಇದೆ ಪೋಖ್ರಿ ಮಾಡೋದು. ನಾನು ಡ್ಯೂಟಿಗೆ ಹೋಗ್ತೇನೆ, ಇಲ್ಲಿ ಅಮ್ಮನಿಗೆ ಒಬ್ಬರಿಗೆ ಮ್ಯಾನೇಜ್ ಮಾಡಲಿಕ್ಕೆ ಸಾಕಾಗಿ ಹೋಗ್ತದೆ ಒಂದು ಇಡೀ ದಿನದಲ್ಲಿ. ಅಷ್ಟು ಜೋರಿದ್ದಾಳೆ ಅವಳು, ಅಷ್ಟು ಉಪದ್ರ ಮಾಡ್ತಾಳೆ ಅಲ್ವಾ ದಿಯಾ? ಹ್ಞೂ ಅಲ್ವಾ?
ನನ್ಗೆ ಅಂತೂ ರಜೆ ಇರುವಾಗ ಬೊಡಿಸಿ ಇಡ್ತಾಳೆ ನನ್ನನ್ನು.
ಇವಳಿಗೆ ಎಕ್ಸಾಮ್ ಆಯ್ತಾ? ಎಕ್ಸಾಮ್ ಈಗ ಎಕ್ಸಾಮಿಗೆ ಓದಲಿಕ್ಕೆ ಬಿಡುವುದಿಲ್ಲ, ಎಲ್ಲಿಯಾದರೂ ಕದ್ದು ಹೋಗಿ ಎಲ್ಲಿಯಾದರೂ ಓದಬೇಕು ಹಾಗೆ ಮಾಡ್ತಾಳೆ. ಎಕ್ಸಾಮಿಗೆ ಓದಲಿಕ್ಕಿಲ್ಲ ಅವಳಿಗೆ, ಏನಿಲ್ಲ. ಇನ್ನು ನಾಳೆಯಿಂದ ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗ್ತದೆ.
ಅಕ್ಕ ಮಜು ಹತ್ತು.
ಹ್ಞೂ ದಿಯಾನಿಗೆ ಕೂಡ ಓದ್ಲಿಕ್ಕೆ ಉಂಟಂತೆ ನೋಡಿ.
ಅವಳು ದೊಡ್ಡ ಎಸ್ ಎಲ್ ಸಿ ಅಲ್ವಾ, ಕ್ಲಾಸಿಗೆ ಹೋಗುದು.
ಒಂದು ಪುಸ್ತಕ ಪುಸ್ತಕ ಮತ್ತು ಪೆನ್ ಇಟ್ಕೊಂಡು ಓದ್ಲಿಕ್ಕೆ ಉಂಟು ಅಂತ ಹೇಳಿ ಕೂತಿದ್ದಾಳೆ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾವು ಕಾರ್ಕಳಕ್ಕೆ ಹೋಗ್ತಾ ಇದ್ದೇವೆ. ಕಾರ್ಕಳಕ್ಕೆ ಯಾಕಂತ ಹೇಳಿದರೆ, ನಾವು ದಿಯಾ ಚಿಕ್ಕ ಮಗು ಇರುವಾಗ ಬ ಗೌರ್ಮೆಂಟ್ ಇದೊಂದು ಸ್ಕೀಮ್ ಇದೆಯಲ್ವ, ಭಾಗ್ಯಲಕ್ಷ್ಮಿ ಯೋಜನೆ ಅಂತ, ಅದನ್ನು ಮಾಡಿದ್ವಿ. ಹಾಗಾಗಿ ಅದರದ್ದು ಒಂದು ಸೈನ್ ಹಾಕಲಿಕ್ಕೆ ಬರಬೇಕು ಅಂತ ಹೇಳಿ, ಮತ್ತು ಪಾಸ್ ಪುಸ್ತಕ ಕೊಡ್ತೇವೆ ಅಂತ ಹೇಳಿ ನಮಗೆ ಬಂಟ್ವಾಳ ಸಾರಿ ಕಾರ್ಕಳ ತಾಲೂಕು ಆಫೀಸಿಂದ ಫೋನ್ ಮಾಡಿದರು. ಹಾಗಾಗಿ ನಾವು ಕಾರ್ಕಳ ತಾಲೂಕು ಆಫೀಸಿಗೆ ಹೋಗ್ತಾ ಇದ್ದೇವೆ. ನಾನು ಹೇಗೂ ಡ್ಯೂಟಿಗೆ ರಜೆ ಮಾಡಿದ್ದೆ ಆ ದಿನ. ನಾನು, ಅಕ್ಕ, ಅಮ್ಮ ಭಾವನ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಹೋಗುವಾಗ ನೋಡಿ, ಒಂದು ನಮ್ಮ ಬಿ ಸಿ ರೋಡಿಂದ ಮೂಡಬಿದ್ರೆವರೆಗೆ ಹಳ್ಳಿ ವಾತಾವರಣ ಇದೆ, ಹಳ್ಳಿ ಒಂಥರ ವಾತಾವರಣ ಇದೆ. ನೆಕ್ಸ್ಟ್ ಈಗ ನೋಡಿ, ಮೂಡಬಿದ್ರೆಯಿಂದ ಕಾರ್ಕಳ ಹೈವೇ ನೋಡಿ ಹೇಗೆ ಆಗಿದೆ ಅಂತೇಳಿ ಒಳ್ಳೆ ಇದು ಮಾಡಿದ್ದಾರೆ. ಇದು ಮೂಡಬಿದ್ರೆ ಹೋಗುವ ರೋಡು, ಮೂಡಬಿದ್ರೆ ಇದು ರೆಸ್ಟೋರೆಂಟ್ ಎಲ್ಲ ಸಿಗ್ತದೆ. ಹಾಗೆ ನೆಕ್ಸ್ಟ್ ನಮ್ಮ ಕಾ ಮೂಡಬಿದ್ರೆಯಿಂದ ಕಾರ್ಕಳದಲ್ಲಿ ಹೈವೇ, ಈಗ ಮೊದಲೆಲ್ಲ ರೋಡ್ ಸಹ ಒಳ್ಳೆದಿರಲಿಲ್ಲ, ಈಗ ಒಳ್ಳೆ ರೋಡ್ ಮಾಡಿದ್ದಾರೆ. ಹೈವೇ ನೋಡಿ, ಟೂ ವೇ ಹೈವೇ ಮಾಡಿದ್ದಾರೆ. ಹಾಗೆ ಒಂದು ಒಳ್ಳೆ ಇದು ಕೂಡ ಇದೆ. ಅದು ನಮ್ಮ ಬಿ ಸಿ ರೋಡ್ ಥರ ಇಲ್ಲ, ಬಿ ಸಿ ರೋಡ್ ಕಲ್ಲಡ್ಕ ಥರ ಇಲ್ಲ, ಒಳ್ಳೆ ಹೈವೇ ಮಾಡಿದ್ದಾರೆ ಈಗ.
ನಾವೀಗ ಕಾರ್ಕಳಕ್ಕೆ ಮುಟ್ಟಿದ್ದಾಯ್ತಾ. ಜೆರಾಕ್ಸ್ ಬೇಕಿತ್ತು ಇದು ಕಾರ್ಕಳದಲ್ಲಿ ಕೊಡ್ಲಿಕ್ಕೆ ತಾಲೂಕು ಆಫೀಸಲ್ಲಿ. ಜೆರಾಕ್ಸ್ ಒಂದು ಕಡೆ ಸಹ ಒಂದು ಅಂಗಡಿ ಕೂಡ ಇಲ್ಲ ಜೆರಾಕ್ಸ್ ಇದ್ದು. ದಿಯಾ ಕೂಡ ಬಂದಿದ್ದಾಳೆ. ದಿಯಾನದ್ದು ಭಾಗ್ಯಲಕ್ಷ್ಮಿಗೆ ಹೋಗ್ಲಿಕ್ಕಿತ್ತು ನಮಗೆ, ಭಾಗ್ಯಲಕ್ಷ್ಮಿದೊಂದು ಸೈನ್ ಆಗ್ಬೇಕಿತ್ತಂತೆ ತಾಲೂಕು ಆಫೀಸಲ್ಲಿ ಕಾರ್ಕಳದಲ್ಲಿ. ಹಾಗೆ ಈಗ ಜೆರಾಕ್ಸಿಗೆ ನಾವು ಎಲ್ಲ ಕಡೆ ಸುತ್ತುತ್ತಾ ಇದ್ದೇವೆ, ಎಲ್ಲಿ ಉಂಟು ಏನು ಅಂತ ಗೊತ್ತಿಲ್ಲ ಜೆರಾಕ್ಸ್ ಅಂಗಡಿ, ಇನ್ನು ನೋಡ್ಬೇಕು. ದಿಯಾ ಹ್ಮ್ ಹ್ಮ್ ಇಲ್ಲಿ ಕಾರ್ಕಳ ತಾಲೂಕು ಆಫೀಸಿನ ಎದುರಲ್ಲಿ ಆಪೋಸಿಟಲ್ಲಿ ಒಂದು ಬಿಲ್ಡಿಂಗ್ ಇದೆ, ಅದು ಕೂಡ ಗೌರ್ಮೆಂಟ್ ಆಫೀಸ್ ಇರ್ ಉಂಟು. ಅದು ಅದರ ಸುತ್ತ ಎಷ್ಟು ಚಂದ ಮಾಡಿ ಪಾರ್ಕ್ ಎಲ್ಲ ಮಾಡಿದ್ದಾರೆ. ಒಂದು ಆರಾಮವಾಗಿ ರೆಸ್ಟ್ ತಗೊಳ್ಳುವಂಥ ಒಂದು ಪಾರ್ಕ್ ಕೂಡ ಮಾಡಿದ್ದಾರೆ. ನಾನಿಲ್ಲಿ ಕಾರ್ಕಳದಲ್ಲಿ ಫಸ್ಟ್ ಟೈಮ್ ಬಂದದ್ದು ತಾಲೂಕು ಆಫೀಸಿನ ಹತ್ರ. ಒಳ್ಳೆ ಪ್ಲೇಸ್ ಇದೆ ನೋಡಿ, ತೋರಿಸ್ತೇನೆ. ಇಲ್ಲಿ ಒಳ್ಳೆ ಪಾರ್ಕ್ ಇದೆ. ನಮಗೆ ಒಂದು ಲಾಸ್ಟಿಗಾದರೂ ಎಲ್ಲಿ ಏನು ಅಂತ ಹೇಳಿ ಹುಡುಕಿಕೊಂಡು ಹೋಗಿ ಸಿಕ್ಕಿತು ನಮಗೆ.
ಬಗ್ಗಿ ಬಗ್ಗಿ
ಬಂದದ್ದು ನಾವು ತಾಲೂಕು ಆಫೀಸಿನ ಕೆಲಸ ಮಾಡುವ ಅಂತ ಹೇಳಿ. ನಮ್ಮ ದಿಯಾ ಬಂದು ಇಲ್ಲಿ ಆಟ ಆಡೋದು, ಇಲ್ಲಿ ಗ ಪಾರ್ಕಲ್ಲಿ ಆಟ ಆಡ್ತಾ ಇದ್ದಾಳೆ.
ಹ್ಮ್ ಹ್ಮ್
ಅಲ್ಲಿ ಮೇಡಮ್ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ ಪಾರ್ಕಲ್ಲಿ. ದಿಯನಿಗೆ ಭಾರಿ ಖುಷಿಯಾಗಿದೆ. ಬಂದು ಕೆಲಸ ಮಾಡಲಿಲ್ಲ ಯಾವುದು ಸಹ ತಾಲೂಕು ಆಫೀಸಿದ್ದು, ಸೀದಾ ಇಲ್ಲಿಗೆ ಬಂದಿದ್ದಾಳೆ ದಿಯಾ. ಪ್ಲೇಸ್ ಮಾತ್ರ ತುಂಬ ಒಳ್ಳೆದಿದೆ ಇಲ್ಲಿ.
ಏ ಏ ಚಲ
ಹೋಗುವ ಹೋಗುವ,
ಚಲ ಮಾರ ಇದೆಯಾ?
ಹ್ಞೂ ಹೋಗುವ, ಮತ್ತೆ ಬರುವ, ಮತ್ತೆ ಮತ್ತೆ ಬರುವ. ಇದು ಟೀಚರಿಗೆ ಅಲ್ಲಿ ಕೊಟ್ಟು ಬರುವ, ಆಯ್ತಾ ದಿಯಾ? ಇದು ಇಲ್ಲಿ ಟೀಚರಿಗೆ ಕೊಟ್ಟು ಬರುವ, ಆಯ್ತಾ? ಅಲ್ಲಿ ಹೋಗಿ ಆಫೀಸಲ್ಲಿ ಟೀಚರಿಗೆ ಕೊಟ್ಟು ಇದನ್ನು ಜೆರಾಕ್ಸನ್ನೆಲ್ಲ ಕೊಟ್ಟು ಸೈನ್ ಹಾಕಿ ಮತ್ತೆ ಬರುವ ಆಟ ಆಡ್ಲಿಕ್ಕೆ, ಆಯ್ತಾ?
ಒಮ್ಮೆ ಮಾತ್ರ.
ಕೇಳುದಿಲ್ಲ, ಹೋಗುವ ಅಂತ ಹೇಳಿದರೆ ಕೇಳುವುದೇ ಇಲ್ಲ ಇವಳು.
ಹ್ಮ್ ಗಟ್ಟಿ ಹಿಡ್ಕೊ.
ಹ್ಞೂ ಬೇಗ ಬೇಗ ಹೋಗುವ, ಅಲ್ಲಿ ಮತ್ತೆ ಸಿಗುದಿಲ್ಲ, ಮತ್ತೆ ಟೀಚರ್ ಹೋಗ್ತಾರೆ ಸೈನ್ ಹಾಕ್ಲಿಕ್ಕೆ.
ಗಟ್ಟಿ ಗಟ್ಟಿ ಹಿಡ್ಕೊ.
ಹ್ಞೂ ಸಾಕು ಬಾ. ಹ್ಞೂ ಬಾ, ಮತ್ತೆ ಬರುವಾಗ ಬರುವ ಬಾ.
ಹ್ಮ್ ಸಾಕು ಬಾ.
ಹ್ಞೂ ನಾನು ಹೋಗ್ತೇನೆ, ನೀನು ಆಟ ಆಡು, ನಾನು ಹೋಗ್ತೇನೆ, ಆಯ್ತಾ?
ನಾವು ಹೋಗುವ, ಅವಳು ಇರ್ಲಿ.
ನಾನು ಹೋಗ್ತೇನೆ.
ಬೈಕ್ ಬಂತು, ಹೋಗುವ.
ನಾವು ಅಲ್ಲಿಂದ ಬರುವಾಗ, ಕಾರ್ಕಳದಿಂದ ಬರುವಾಗ ಹೋಟ್ಲಿಗೆ ಬಂದದ್ದು ಚಿ ಟೀ ಕುಡಿಯುವ ಅಂತ ಹೇಳಿ. ಸಂಜೆ ಆಗಿತ್ತು, ಎಷ್ಟು ಮೂರು ಗಂಟೆ ಏನಾಗಿತ್ತು. ನಮ್ಮ ಕೇಟಿ ನೋಡಿ, ಕೇಟಿ ಇದು ಕೆಳಗೆ ಹಾಲು ಮತ್ತು ಮೇಲೆ ಬ್ಲ್ಯಾಕ್ ಕಲರ್ ಈ ಥರ ಕರ ಈ ಥರ ಮಿಕ್ಸ್ ಮಾಡಿ ಕುಡಿಯುವುದು ಇದು ಕೇಟಿಯನ್ನು. ಭಾರಿ ಟೇಸ್ಟ್ ಇರ್ತದೆ. ಒಂದ್ಸಲ ಟ್ರೈ ಮಾಡದವರು ನಮ್ಮ ಕಲ್ಲಡ್ಕದಲ್ಲಿ ಮೆಲ್ಕರಲ್ಲೆಲ್ಲ ಸಿಗ್ತದೆ ಹೀಗೆ ಕೇಟಿ, ಅದನ್ನೊಂದ್ಸಲ ಕುಡಿಬೋದು ನೋಡಿ. ಇದು ಎಂತ ತಕೊಂಡದ್ದ ನೀನು?
ಕಟ್ಲೆ ಕಟ್ಲೆ
ಹಾಂ, ಎಲ್ಲಿಂಟು ಕಟ್ಲೆಟ್? ಎಲ್ಲಿಂಟು? ದಿಯನ ಕಟ್ಲೆಟ್ ಫೇವ್ರೇಟ್, ಯಾವಾಗಲೂ ಕಟ್ಲೆಟ್ ತಕೊಳ್ಳೋದು ಅಲ್ಲ ದಿಯಾ? ಬಗ್ಗೆ
ನಾನು ಓಡಬೇಕು.
ಹಾಂ, ದಿಯಾ ಯಾವಾಗಲೂ ಕಟ್ಲೆಟ್ ತಗೊಳ್ಳೋದು ಅಲ್ಲ. ದಿಯಾ ಇಲ್ಲಿ ನೋಡು, ಇಲ್ಲಿ ನೋಡು. ಹ್ಮ್
ಕೈಲಿ.
ಭಾವನದ್ದು ಪೂರಿ ಖಾಲಿ ಆಯ್ತು.
ಅರ್ಧ ತಗೊಳ್ಳ ಅರ್ಧ. ಹ್ಮ್, ಹ್ಮ್.
ಭಾವ ಚಾ ಬರುವಾಗ ಪೂರಿ ಖಾಲಿ ಆಯ್ತು ಭಾವಂದು.
ಕುഞ്ഞಿದಿ ಮಾಲೆ.
ಮೊದ್ಲೆಷ್ಟು ಸಿಗ್ತಿತ್ತು ಪೂರಿ? ಮೊದ್ಲೆಷ್ಟು ಪೂರಿ ಸಿಗ್ತಾ ಇತ್ತು? ಹಾ,
ಮೂರು ಪೂರಿ.
ಮೂ- ಮೂರು ಪೂರಿ ಕೊಡ್ತಾ ಇದ್ರು, ಈಗ ಎರಡೇ ಪೂರಿ. ಡೋಂಗಿ ಮಾಡ್ತಾ ಇದ್ದಾರೆ ಅಲ್ಲಿ ಉಲ್ಲಾಸಲ್ಲಿ.
ಇನ್ನು ಸ್ವಲ್ಪ ದಿನ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ದಿನ ಹೋದ್ರೆ ಒಂದಾಗ್ತದೆ.
ಒಂದಾಗ್ತದೆ, ಉಲ್ಲಾಸಲ್ಲಿ ಡೋಂಗಿ ಮಾಡ್ತಾ ಇದ್ದಾರೆ.
ಅವರು ಮೊದಲು ಮೂರಿತ್ತಂತೆ ಪೂರಿ, ಈಗ ಎರಡಾಗಿದೆ ಅಂತ ಹೇಳುದು. ಈಗ ಆಯ್ತಾ ತಿಂದು? ದಿಯಾ ತಿಂದಾಯ್ತಾ? ಹಾ, ಇಲ್ವಾ? ಬೇಗ ತಿನ್ನ ಆಯ್ತಾ?
ಇದು ಯಾವ ರೋಡ್ ಅಂತ ನಿಮಗೆ ಗೊತ್ತಿಲ್ಲ.
ನಾವು ನೋಡಿ.
ನಮ್ಮ ಕಲ್ಲಡ್ಕ ಮತ್ತು ಬೆಂಗಳೂರು ಹೈವೇ ಇದು. ನಮ್ಮ ಕಲ್ಲಡ್ಕದಲ್ಲಿ ಇದು ಎಲ್ರಿಗೂ ಗೊತ್ತಿದ್ದ ಊರು ನೋಡಿ ಹೇಗೆ ಆಗಿದೆ ಅಂತೇಳಿ. ಇದು ಯಾವಾಗ ರಿಪೇರಿ ಆಗ್ತದ ಏನಾಗ್ತದೆ ಅಂತ ಗೊತ್ತಿಲ್ಲ. ಇಲ್ಲಿ ಎಲ್ಲಿ ನೋಡಿದ್ರು ಕೂಡ ಹೊಂಡಗಳೇ ಜಾಸ್ತಿ ಕಾಣ್ತಾ ಉಂಟು.
ನಾವು ಕಾಡಿನೊಳಗೆ ಒಂದು ಆಗ್ತದೆ.
ಹಾಗೆ ನಾವು ರಿಟರ್ನ್ ಬಂದ್ವಿ.
ಇದೆಲ್ಲ ವಿಡಿಯೋ ಮಾಡು ಮಾರ್ರೆ.
ಹಾಗೆ ನನ್ನ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ.
ಮಾಡ್ತಾ ಇದ್ದೇನಲ್ಲ.
ನಾನು ಯಾವುದಾದ್ರೂ ಹೊಸ ವಿಡಿಯೋಗಳನ್ನು ನಿಮಗೆ ಅದು ನೋಟಿಫಿಕೇಶನ್ ಕೂಡ ಬರ್ತದೆ.
ಗಡ್ಡೆ ಅಂತ ಆಗಿರುವ
ಕಾಲೇಜಿಗೆ ಹೋಗ್ತಾ
ಹಾಗೆ ನಾನು ಇವತ್ತಿನ
ನಮ್ಮ ಕಲ್ಲಡ್ಕ.
ಇದ್ದೇನೆ.
ವಿಡಿಯೋವನ್ನು ಮಾಡ್ತಾ
ಹಾ.
ಹಾಗೆ ಸ್ವಲ್ಪ
ಇದ್ದೇನೆ.
ಗಡ್ಡೆ
ಲೇಟ್ ಉಂಟು.
ಅಲ್ಲಿವರೆಗೂ.
ಆಗಿರುವ ನಮ್ಮ ಕಲ್ಲಡ್ಕ.
ಹಾಗೆ ಸ್ವಲ್ಪ ಕಾಣಿಸುತ್ತಿಲ್ಲ.
ಜನರ ಜಂಗಲ್.
ಹಾಗೆ ಹಾಗೆ ಹೋಗ್ಲಿಕ್ಕೆ.
ಯಾವಾಗ ಸರಿಯಾದ ಬೇಕು.